ಒಂದು ಒಂದು ಬಿಜೆಪಿಗೆ, ಕುಮಾರಸ್ವಾಮಿಗೆ, ಸರ್ಕಾರದ ಮೇಲೆ ಏನಿಲ್ಲ.
ಇದನ್ ಕೈ ಮುಂದೆ ತೆಗಿಯೋ.
ಅವ್ರ ಕಾಲದಲ್ಲಿ ಏನೇನ್ ಅನ್ಯಾಯ ಮಾಡ್ಬೇಕು ಮಾಡಿದ್ರು.
ಮುಂದೆ ಹಾಕೋದು ಲೈಟ್ ಹಾಕೊಂಡಿದ್ದೀರಾ.
ಅವ್ರ ಕಾಲದಲ್ಲಿ ಯಾವ ಬಡವ್ರಿಗೂ ಏನು ಸಹಾಯ ಮಾಡ್ಲಿಲ್ಲ.
ಸಾಕಣ ನೋಡೋಣ, ಬಿಟ್ಬಿಡಿ.
ಒಂದು ಕಾರ್ಯಕ್ರಮ ಅವ್ರಿಗೆ ಕೊಡಕ್ಕಾಗಿಲ್ಲ. ಒಂದ್ ಯಾವ್ದಾದ್ರು ಒಂದು ಬಡವ್ರಿಗೆ ಅಕ್ಕಿ ಕೊಡೋ ಕಾರ್ಯಕ್ರಮ ಅವ್ರು ಮಾಡಿದ್ರ? ಕಾರ್ಡ್ ಕೊಡೋ ಕಾರ್ಯಕ್ರಮ ಅವ್ರು ಮಾಡಿದ್ರ?
ಏ ಯೋಗಿ, ಒಂಚೂರು ಅಂಕಲ್ తీస్తారా?
ಪೆನ್ಷನ್ ಕೊಡೋ ಕಾರ್ಯಕ್ರಮ ಅವ್ರು ಮಾಡಿದ್ರ?
ಯೋಗಿ.
ಆ ಸೈಟ್ ಕೊಡೋ ಕಾರ್ಯಕ್ರಮ, ಆಶ್ರಯ ಕಾರ್ಯಕ್ರಮ ಅವ್ರ ಕಾಲದಲ್ಲಿ ಏನಾಯ್ತಾ? ಜಮೀನ್ ಕೊಡೋ ಕಾರ್ಯಕ್ರಮ ಅವ್ರ ಆಯ್ತಾ? ನಾವು ಇವತ್ತು ಇದನ್ನ ಏನು ಕೆಲವು ಸಂದರ್ಭದಲ್ಲಿ ಕೆಲವು ಸರ್ಕಾರಿ ನೌಕರಿದ್ದಾರೆ, ಅನುಕೂಲಸ್ಥರಿದ್ದಾರೆ, ಅವ್ರಿಗೆಲ್ಲ ಸಿಗ್ತಾ ಇದೆ. ಅದನ್ನೆಲ್ಲ ಲಿಸ್ಟ್ ನಮ್ಗೆ ಮೊದಲಿಂದ ಅದನ್ನೆಲ್ಲ ಸರ್ವೆ ಮಾಡಿ ಇಟ್ಟಿದ್ದು.
ಶಿವಣ್ಣ, ಶಿವಣ್ಣ, ಒಂಚೂರು ಐರಿಸ್.
ಇವತ್ತು ಹೇಳ್ತಾ ಇದೀವಿ, ಯಾರ್ಯಾರು ಬಡವರಿದ್ದಾರೆ, ಕೆಲವರು ಒಂದೊಂದು ಈಗ ನಮ್ಮ ರಾಜ್ಯ ಅತಿ ಹೆಚ್ಚು ಅನುಕೂಲ ಇದೆ. ಕೆಲವು ಕಡೆ ಎಲ್ಲ ಐದು ಎಕರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ ಎಲ್ಲ ಇಪ್ಪತ್ತು ಎಕರೆ, ಇಪ್ಪತ್ತೈದು ಎಕರೆ ಇದೆ.
ಯೋಗಿ, ಕ್ಯಾಮ್ರಾ ಅಂಕಲ್.
ಬಡವರು ಯಾರು ಅನ್ನೋದು ಒಂದು ಲಿಮಿಟೇಷನ್ ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡ್ತಾರೆ.
ಬಿಟ್ಟ.
ಆ ಪ್ರಕಾರ ಇದನ್ನ ಎಕ್ಸಾಮಿನ್ ಮಾಡ್ತಾ ಇದ್ದಾರೆ. ಕೆಲವರು ಜಿ ಎಸ್ ಟಿ ಕಟ್ತಾ ಇದ್ದಾರೆ, ಕೆಲವರು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಅಂತವ್ದೆಲ್ಲ ಒಂದು ಲಿಸ್ಟ್ ಮಾಡಿದ್ದಾರೆ. ಅಕಸ್ಮಾತ್ ಯಾರಾದ್ರು ಬಡವರಿದ್ರೆ, ಬಡವರಿತ್ತು ಅಂದ್ರೆ ಅದನ್ನೆಲ್ಲ ವಾಪಸ್ಸು ರೆಕ್ಟಿಫೈ ಮಾಡ್ಬೇಕು ಅಂತೇಳಿ, ವಾಪಸ್ಸು ತೆಗೆದಾಕಿದ್ರು ವಾಪಸ್ ಇನ್ನೊಂದ್ಸತಿ ಅಪ್ಲಿಕೇಶನ್ ತಗೊಂಡು ಅವ್ರಿಗೆ ಕೊಡ್ಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ನಾನು, ಚೀಫ್ ಮಿನಿಸ್ಟ್ರು, ನಮ್ಮ ಫುಡ್ ಮಿನಿಸ್ಟ್ರು, ರೆವಿನ್ಯೂ ಮಿನಿಸ್ಟ್ರು, ನಾವೆಲ್ಲ ಕೂತ್ಕೊಂಡು, R D P R minister ಎಲ್ಲ ನಿನ್ನೆ ಎಲ್ಲ ಕೂತ್ಕೊಂಡು ನಾವು ಮಾತಾಡಿದೀವಿ. ನಾವು ಯಾವ ಬಡವನ್ಗೂ ಇಷ್ಟೆಲ್ಲ ಸಹಾಯ ಮಾಡ್ತಾ ಇದೀವಿ, ಯಾರು ಬಡವರಿಗೆ ನಾವು ತೊಂದರೆ ಮಾಡಕ್ಕಿಲ್ಲ. ಅವ್ರ ಅಪೋಸಿಷನ್ ಪಾರ್ಟಿ ಪಾಪ ಅವ್ರಿಗೇನ್ ಇಲ್ವಲ್ಲ, ಅದಕ್ಕೆ ಏನಾರು ಒಂದು ಮೊಸರಲ್ಲಿ ಕಲ್ಲು ಹುಡ್ಕುವಂತ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ತಾರೆ.
ಸರ್, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಅದನ್ನ ತುಂಬಿಕೊಳ್ಳೋಕೋಸ್ಕರ ಈ ತರ ಮಾಡ್ತಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳ್ತಾರೆ.
ಅವ್ರು ಕುಮಾರಸ್ವಾಮಿ ಏನಾರು ಹೇಳಿರಿ, ಕುಮಾರಸ್ವಾಮಿ ಏನ್ ಮಾಡಿದ್ರಿ? ಏನ್ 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 ಅವ್ ಕಾಂಟ್ರಿಬ್ಯೂಷನ್ ಏನು ರಾಜ್ಯಕ್ಕೆ? ಏನ್ ಹೇಳಿ ಕಾಂಟ್ರಿಬ್ಯೂಷನ್ ರಾಜ್ಯಕ್ಕೆ? ಸುಮ್ನೆ ಬರೀ ಗಾಳಿ ಗುಂಡುಡಿಯೋದೇ ಕಾಂಟ್ರಿಬ್ಯೂಷನ್. ಆಯ್ತಪ್ಪ, ನೀನು ಸರ್ಕಾರಕ್ಕೆ ಹಣ ಒದಗಿಸ್ಕೊಡಕ್ ಏನಾರು ಮಾಡಿದ್ಯಾ ನಿಮ್ ಕಾಲದಲ್ಲಿ? ಎಸ್ ಎಂ ಕೃಷ್ಣನವರು ಬ್ರೀವರೀಸ್ ಕಾರ್ಪೊರೇಷನ್ ಮಾಡಿ ಧೈರ್ಯ ತೆಗೆದುಕೊಂಡು ಬಂದ್ರು. ಅವತ್ತಿನ ಕಾಲದಲ್ಲಿ ಬೇಕಾದಷ್ಟೆಲ್ಲ ಮಾಡಿದ್ದಾರೆ. ಸೊ ನಾವು ಆರ್ಥಿಕ ಪರಿಸ್ಥಿತಿನ ಇವೆಲ್ಲ ಇಷ್ಟು ಇನ್ವೆಸ್ಟ್ಮೆಂಟ್ ತಗೊಂಡ್ ಬರ್ತಾ ಇದೀವಲ್ಲ, ಯಾರ ಹತ್ರ ಇದೆ ಇನ್ವೆಸ್ಟ್ಮೆಂಟ್? ಈಗ ಟೆಕ್ಸ್ ಸಮಿಟ್ ಮಾಡಿದ್ವಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇದೀವಿ? ಉದ್ಯೋಗ ಸೃಷ್ಟಿ ಮಾಡಕ್ಕೆ, ಇನ್ವೆಸ್ಟ್ಮೆಂಟ್ ತಗೊಂಡ್ ಬರಕ್ಕೆ ಮಾಡ್ತಾ ಇದೀವಿ. ಅದರಿಂದ ಯಾರು ಗಾಬರಿ ಮಾಡ್ಕೋಬೇಕಾಗಿಲ್ಲ. ಏನು ಕೆಲಸ ಇಲ್ಲ, ಕೊಟ್ಟಿರೋ ಕೆಲಸ ಮೋದಿ ಅವ್ರ ಕೆಲಸ ಕೊಟ್ಟಿರ್ತಾರ, ಫಸ್ಟ್ ಕೆಲಸ ಮಾಡಿ. ಅದೇನೋ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ ನಮ್ಮ ರಾಜ್ಯದಲ್ಲಿ, ಮಾಡ್ಲಿ. ಅದು ಎಷ್ಟು ಬೇಕು ಜಮೀನು, ಎಷ್ಟು ಬೇಕು ಬರೀಲಿ ಜಮೀನು, ಯಾವ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಹೇಳಿ ಇದನ್ನ ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ಲಿ, ನಾನೇ ನಿಂತ್ಕೊಂಡು ಜಾಗ ಕೊಡ್ತೀನಿ.